ಬನ್ನಿ, ಆಯುರ್ವೇದದ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕುಕ್ಕಿ ಬಳ್ಳಿ ಎನ್ನುವ ಸಸ್ಯದ ಬಗ್ಗೆ ಒಂದಿಷ್ಟು ಮಾಹಿತಿ. ಇದಕ್ಕೆ ಜುಮ್ಕಿ ಗಿಡ ಅಂತಾನೂ ಕರೆಯುತ್ತಾರೆ. ಈ ಸಸ್ಯದಲ್ಲಿ ತುಂಬಾ ಪ್ರಭೇದಗಳು ನೋಡಲು ಸಿಗುತ್ತವೆ. ಇದರ ವೈಜ್ಞಾನಿಕ ಹೆಸರು ಬಂದು passiflora foetida ಅಂತ. ಈ ಸಸ್ಯದ ಕುಟುಂಬ ಬಂದು passifloraceae ಅಂತ. ಈ ಜುಮುಕಿ ಗಿಡದ ಮುಖ್ಯ ಪ್ರಭೇದ passiflora foetida. ಈ ಕುಕ್ಕಿ ಬಳ್ಳಿಯು ಎಲ್ಲ ಕಡೆ ಬೆಳೆಯುತ್ತದೆ. ಹೊಲಗಳ ಬೇಲಿಗಳ ಅಕ್ಕಪಕ್ಕದಲ್ಲಿ ಈ ಕುಕ್ಕಿ ಬಳ್ಳಿಯು ಬೇರೆ ಗಿಡವನ್ನು ಆಶ್ರಯಿಸಿ ಬೆಳೆಯುತ್ತದೆ. ಈ ಸಸ್ಯವನ್ನು ಉಜ್ಜಿದಾಗ ಒಂದು ತೆರನಾದ ದುರ್ಗಂಧ ಹೊರಡುತ್ತದೆ. ಈ ಸಸ್ಯದ ಎಲೆಗಳನ್ನು ನೀವು ನೋಡಬಹುದು, ಪರ್ಯಾಯ ಮಾದರಿಯಲ್ಲಿ ಜೋಡಣೆಗೊಂಡಿವೆ. ಇದರ ಕಾಯಿಗಳು ಸಹ ಗೋಳಾಕಾರದಲ್ಲಿ ಇರುವುದನ್ನು ನೋಡಬಹುದು. ಈ ಕಾಯಿಗಳ ಸುತ್ತಲೂ ರೋಮಗಳಿಂದ ಕೂಡಿದೆ. ಇದರ ಪೂರ್ತಿ ಪಕ್ವಾದ ಹಣ್ಣನ್ನು ಮಾತ್ರ ತಿನ್ನಲು ಯೋಗ್ಯ. ಹಣ್ಣಾಗುವ ಮುಂಚೆ ಈ ಕಾಯಿಯಲ್ಲಿ ಒಂದು ತರ ವಿಷ ಪದಾರ್ಥ ಉಂಟು, ವಿಷ ಪದಾರ್ಥವಿರುತ್ತದೆ. ಈ ಕಾಯಿ ಪೂರ್ತಿ ಹಣ್ಣಾದ ನಂತರ ತಿನ್ನಬಹುದು. ಈ ಜುಮುಕಿ ಗಿಡದ ಹಣ್ಣಿನಲ್ಲಿ ವಾಂತಿಕಾರಕ ಗುಣವಿದೆ. ಈ ಸಸ್ಯದ ಕಷಾಯವನ್ನು ಅಸ್ತಮಾ ಮತ್ತು ವಾತಕ್ಕೆ ಔಷಧಿಯನ್ನಾಗಿ ಬಳಸಿಕೊಳ್ಳುತ್ತಾರೆ. ಇದರ ಈ ಸಸ್ಯದ ಎಲೆಯನ್ನು ಗಾಯವಾದ ಜಾಗದಲ್ಲಿ ಕಟ್ಟಿಕೊಳ್ಳುತ್ತಾರೆ. ಇದರ ಎಲೆ ಮತ್ತು ಬೇರುಗಳ ಕಷಾಯವು ಗರ್ಭಸ್ರಾವವನ್ನು ಉಂಟು ಮಾಡುತ್ತದೆ. ಈ ಸಸ್ಯವು ಗರ್ಭೋನ್ಮಾದಕಕ್ಕೆ ಉತ್ತಮ ಮದ್ದು. ಈ ಸಸ್ಯದ ಹೂವನ್ನು ನೋಡಲು ತುಂಬಾನೇ ಸುಂದರವಾಗಿ ಮತ್ತು ಆಕರ್ಷಕವಾಗಿ ಕಾಣುತ್ತದೆ. ಈ ಸಸ್ಯವನ್ನು ಮನೆಯ ಮುಂದೆ ಅಲಂಕಾರಿಕ ಗಿಡವನ್ನಾಗಿ ಬಳಸಿ ಬಳಸಿರುತ್ತಾರೆ. ಇದು ಜಾಸ್ತಿ ಅಮೆರಿಕದ ಉಷ್ಣವಲಯ ಪ್ರದೇಶಗಳಲ್ಲಿ ಮತ್ತು ನಮ್ಮ ಭಾರತದ ಹಲವು ಕಡೆಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಈ ಸಸ್ಯದ ಹೂವನ್ನು ನೋಡಿ, ಬೆಳಗ್ಗೆ ತುಂಬಾ ಚೆನ್ನಾಗಿ ಅರಳಿರುತ್ತದೆ. ಸಮಯ ಆದಂತೆಲ್ಲ ಇದು ಕಾಣೆ ಕಾಣುವುದೇ ಇಲ್ಲ. ಮತ್ತೆ ಈ ಗಿಡದಲ್ಲಿ ಮರುದಿನ ಬೆಳಗ್ಗೆನೆ ಆ ಹೂವುಗಳು ಕಾಣಿಸಿಕೊಳ್ಳುತ್ತವೆ. ಈ ಸಸ್ಯವು ಬಳ್ಳಿ ಆಗಿರುವುದರಿಂದ ಬೇರೆ ಮರ ಅಥವಾ ಗಿಡಗಳನ್ನೇ ಆಶ್ರಯಿಸಿ ಬೆಳೆಯುತ್ತದೆ. ಈ ಸಸ್ಯದ ಬಗ್ಗೆ ಹೆಚ್ಚಿನ ಮಾಹಿತಿ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಸಹ ಮಾಡಿ.